ವಿಭಜನೆ ಮಾಡುವಂಥ ರೀತಿ ತರ್ತಾ ಇದ್ದಾರೆ ನಮ್ಮ ರಾಜ್ಯದಿಂದ. ಸಿದ್ದರಾಮಣ್ಣವರು ಒಳಸಂಚು ರೂಪಿಸಿ ಮುಸ್ಲಿಂ ಬಾಂಧವರು ನಮ್ಮ ವಕ್ಫ್ ಬೋರ್ಡ್ ಜಮೀನು ಹಾಕೊಳ್ಳಿ ಅಂತ ಎಲ್ಲಿಯೂ ಹೇಳಿಲ್ಲ ಅಂತ ಜಮೀರ್ ಅಹಮದ್ನ ಹೇಳಿ ಕಳಿಸಿ ಇವತ್ತು ವಕ್ಫ್ ಬೋರ್ಡ್ ಆಸ್ತಿಗಳನ್ನ ಒಂದು ಮುಸ್ಲಿಂ ಪರವಾಗಿ ನಾವಿದ್ದೀರಿ ಅಂತೇಳಿ ಏನು ತೋರಿಸ್ಕೊಳೋದಕ್ಕೋಸ್ಕರ ಇವತ್ತು ಎಲ್ಲ ರಾಜ್ಯದಲ್ಲಿರುವಂಥ ಆಸ್ತಿಗಳನ್ನ ಹಾಕ್ಕೊಳ್ತಾ ಇದ್ದಾರೆ. ವಕ್ಫ್ ಬೋರ್ಡ್ ಆಸ್ತಿ ಬಂದಿದ್ದು ಇದು ಮುಜರಾಯಿಗೆ ಸೇರ್ಬೇಕಾಗಿರುವಂಥದ್ದು. ವಕ್ಫ್ ಬೋರ್ಡ್ನೇ ತೆಗೆದಾಕಿ ಮುಜರಾಯಿ ಮಾಡಬೇಕು. ಆ ವಕ್ಫ್ ಬೋರ್ಡ್ ಅನ್ನೋದನ್ನ ಯಾರು ಈ ದೇಶ ಬಿಟ್ಟು ಹೋದ್ರು, ಈ ದೇಶದಲ್ಲಿ ನಾವು ಹಿಂದೆ ಪಾಕಿಸ್ತಾನಕ್ಕೆ ಯಾರು ಹೋದ್ರು ಅವರು ಇರುವಂಥ ಆಸ್ತಿಗೋಸ್ಕರ ವಕ್ಫ್ ಬೋರ್ಡ್ ಮಾಡಿ ಯಾರನ್ನ ಈ ದೇಶ ತ್ಯಜಿಸಿ ಮಠಮಾನ್ಯಗಳು ಜಮೀನು ಕೊಟ್ಟಂಗೆ ಆ ವಕ್ಫ್ ಬೋರ್ಡ್ಗೆ ಯಾರನ್ನ ಆಸ್ತಿ ಕೊಟ್ಟರೆ ಅದು ಮಾಡಿದ ಆಸ್ತಿನ. ಅದು ಬಿಟ್ಟು ಈ ದೇಶದಲ್ಲಿರುವಂಥ ಆಸ್ತಿನ, ಈ ರಾಜ್ಯದಲ್ಲಿರೋ ಅಂತ ಆಸ್ತಿನ ನೀವು ಇಷ್ಟ ಬಂದಂಗೆ ಅಧಿಕಾರಿಗಳು ಬರೆದ್ರೆ ಅದು ವಕ್ಫ್ ಬೋರ್ಡ್ ಆಸ್ತಿ ಅಲ್ಲ. ಯಾವುದೇ ಗೋಮಾಳದಾಗ್ಬೋದು, ಯಾವುದೇ ಆಗ್ಬೋದು, ಮಶಾಣಗಳಿಲ್ಲ ಅಂದಾಗ ಅದಕ್ಕೆ ಮಾತ್ರ ಸೀಮಿತವಾಗಿರಬೇಕು. ಆದ್ರಿಂದ ಇವರು ಮಾಡ್ತಾ ಇರುವಂಥ ಒಳಸಂಚು ಏನಾಗಿದೆ ಅಂದರೆ, ಈ ಜಮೀರ್ ಅಹಮದ್ ನಮ್ಮ ಎಂ ಪಿ ಸಾಹೇಬ್ರು ಹೇಳ್ದಂಗೆ ಈ ಮಾಡ್ತಾ ಇರುವಂಥ ಪಾಕಿಸ್ತಾನದ ಏಜೆಂಟ್ ಕೆಲಸ ಅಂತಲ್ಲ, ಅದಕ್ಕಿಂತ ದ್ರೋಹವಾದ ಕೆಲಸ. ಮುಸ್ಲಿಂ ಬಾಂಧವ್ರನ್ನೇ ಒಂದು ಕಡೆ ಎತ್ತಿ ಕಟ್ಟಿ ನಾವು ಒಂದೇ ಪಕ್ಷದಲ್ಲಿದ್ದೀರಿ, ನಿಮ್ಗೆ ಯಾರು ಇಲ್ಲ ಅಂತ ಕೋಮುವಾದಿ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡ್ತಾ ಇರುವಂಥವ್ರು ಜಮೀರ್ ಅಹಮದ್ ಅವರು. ನಮ್ಮ ಯಡಿಯೂರಪ್ಪನವರು ಸಿ ಎಂ ಅವರು ಆದಾಗ ಮಮತಾ ಅಲಿ ಖಾನ್ ಅಂತ ಹೇಳ್ಬಿಟ್ಟು ಮಮತಾಜ್ ಅಲಿ ಖಾನ್ ಅನ್ನೋರ್ನ ಮಿನಿಸ್ಟರ್ ಕೂಡ, ಮುಸ್ಲಿಂ ಬಾಂಧವ್ರನ್ನ ಮಿನಿಸ್ಟರ್ ಕೂಡ ಮಾಡಿ ನಾವು ಒಂದು ಸೌಂದರ್ಯತೆ ಇರೋಣ, ನಾವು ಜೊತೆಯಲ್ಲಿ ಇರೋಣ ಅಂತೇಳಿ ತೋರಿಸ್ಕೊಟ್ಟಂತ ನಮ್ಮ ಯಡಿಯೂರಪ್ಪನವ್ರು ಇದ್ದಾಗ, ಅದೇ ಸಿದ್ದರಾಮಣ್ಣವರು ನೀವು ನಮ್ಮ ಒಬ್ಬರಿಂದೇನೆ ಇರಬೇಕು, ನೀವು ಮುಸ್ಲಿಮರನ್ನೆಲ್ಲ ನಾನು ಕೊಂಡ್ಕೊಂಡಿದ್ದೀನಿ ಈ ಜಮೀರ್ ಅಹಮದ್ ಮುಖಾಂತರ, ನನ್ನ ಹಿಂದೆನೇ ಇರಬೇಕು ಅಂತೇಳಿ ಈ ರಾಜ್ಯನ ಒಡೆಯುವಂಥ ಕೆಲಸ ಮಾಡ್ತಾವ್ರೆ. ಈ ರಾಜ್ಯದಿಂದ ಮುಖ್ಯಮಂತ್ರಿಯಾಗಿ ಇವಾಗ ಯಾವಕ್ಕೂ ಇಳಿದೋಗ್ಬೇಕಾಗಿತ್ತು. ಅವ್ರಿಗೆ ಎರಡು ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ ಇಳಿಬೇಕಾಗಿತ್ತು. ಆದ್ರಿಂದ ಈ ವಕ್ಫ್ ಬೋರ್ಡ್ಗಳನ್ನ ಎಲ್ಲೇ ಆಸ್ತಿಗಳನ್ನ ತಗೊಂಡ್ರು ಅದು ಮುಜರಾಯಿ ಇಲಾಖೆಗೆ ವಕ್ಫ್ ಬೋರ್ಡ್ನೇ ಸೇರಿಸಬೇಕು ಅಂತ ಸೆಂಟ್ರಲ್ಲಲ್ಲೂ ಇವತ್ತು ಮನವಿ ಮಾಡ್ತಾ ಇದ್ದೀರಿ. ನಾವಿಲ್ಲಿನ ಪತ್ರಿಕಾಗೋಷ್ಠಿ ಏನಿದೆ ಅದನ್ನ ರಾಜ್ಯಕ್ಕೂ ಕೇಂದ್ರಕ್ಕೂ ಕಳಿಸುವಂತ ಕೆಲಸ ಮಾಡ್ತೀರಿ. ಆದ್ರಿಂದ ದಯವಿಟ್ಟು ವಕ್ಫ್ ಬೋರ್ಡ್ ಅವರು ಈ ಜಮೀರ್ ಅಹಮದ್ ಆಗಲಿ, ಸಿದ್ದರಾಮಣ್ಣ ಆಗಲಿ, ಕೆ ನಮ್ಮ ರಾಜ್ಯ ಸರ್ಕಾರದ ಎಲ್ಲರೂ ಇದನ್ನ ಕೈ ಬಿಡಬೇಕು. ರೈತರ ಸುದ್ದಿಗೆ ಹೋಗ್ಕೂಡ್ದು, ಜನಾಂಗ ಸುದ್ದಿಗಳಿಗೆ ಹೋಗಿ ಇವತ್ತು ಘರ್ಷಣೆ ಮಾಡಿಕೊ ಅಂತ ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಇದನ್ನ ಕೈ ಬಿಡಬೇಕು ಅಂತ ಈ ವಕ್ಫ್ ಬೋರ್ಡ್ ಮುಖಾಂತರ ಈ ವಕ್ಫ್ ಬೋರ್ಡ್ನ ರದ್ದುಪಡಿಸಿ ಮೊದಲು ಇದನ್ನ ಮುಜರಾಯಿಗೆ ಸೇರಿಸ್ಕೋಬೇಕು ಅಂತೇಳಿ ರಾಮಲಿಂಗಾರೆಡ್ಡಿಯವ್ರಿಗೂ ಮನವಿ ಮಾಡ್ತಾ ಇದ್ದೀರಿ. ದಯವಿಟ್ಟು ಇದನ್ನು ಮುಜರಾಯಿಗೆ ಸೇರಿಸ್ಕೊಳ್ಳಿ, ಈ ಬಾಧೆನೇ ಇರಲ್ಲ. ಈ ರಾಜ್ಯ ಸರ್ಕಾರದ ವೈಫಲ್ಯದಿಂದ ಇವತ್ತು ಹಗರಣಗಳು ಸರ್ಮಾಲೆ, ಮೂಡ ಹಗರಣದಿಂದ ಹಿಡಿದು ವಾಲ್ಮೀಕಿ ಹಗರಣದಿಂದ ಹಿಡಿದು ಇವಾಗ ವಕ್ಫ್ ಬೋರ್ಡ್ ಹಗರಣ ಅಂತೇಳಿ ರಾಜ್ಯದಾದ್ಯಂತ ರೈತರ ಜಮೀನ ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇರುವಂಥ ಜಮೀನ ಕಬಳಿಸ್ತಾ ಇರೋದು ಇವತ್ತು ವಕ್ಫ್ ಬೋರ್ಡಲ್ಲಿ ಸೇರಿಸಿ ಯಾವುದೋ ಆದೇಶ ಅಂತೇಳಿ ಸೇರಿಸಿ ಇವತ್ತು ಅದನ್ನ ಹಿಂದೂಗಳ ಬಗ್ಗೆ ಎತ್ಕಟ್ತಾ ಇರುವಂಥ ಕೆಲಸ. ನೂರಾರು ಮಠಮಾನ ಜಮೀನುಗಳನ್ನ ಇವತ್ತು ವಕ್ಫ್ ಬೋರ್ಡ್ಗೆ ಸೇರಿಸಬೇಕು ಅಂತೇಳಿ ಕುತಂತ್ರ ರಾಜಕಾರಣಿ ಸಿದ್ದರಾಮಣ್ಣವರು, ಜಮೀರ್ ಅಹಮದ್ ಈ ರಾಜ್ಯದ ಹಿಂದೂ ಮುಸ್ಲಿಮ್ಗಳನ್ನ ದೂರ ಮಾಡೋದಕ್ಕೋಸ್ಕರ ಈ ಹುನ್ನಾರ ಮಾಡಿ ಮುಸ್ಲಿಂ ಬಾಂಧವರು ನಮ್ಮಿಂದೇನೆ ಇರ್ತಾರೆ, ನಾವೆಲ್ಲಿ ಹೋಗ್ಕೂಡ್ದು, ಇವರು ಈ ರಾಜ್ಯದಲ್ಲಿ ದುಡ್ಡಿಲ್ದಿರ ರಾಜಕಾರಣ ಮಾಡಿಕೊಂಡು ಸಾಯೋ ತನಕ ನಾವೇ ರಾಜಕಾರಣ ಅನುಭವಿಸ್ಬೇಕು, ಹಿಂದೂ ಮುಸ್ಲಿಂ ಗಲಾಟೆ ತಂದಿಕ್ಕಿ ಅಂತೇಳಿ ಜಾಸ್ತಿ ಯೋಚನೆ ಮಾಡಿ ಮಾಡ್ತಾ ಇರುವಂಥ ಕೆಲಸ. ಆದ್ದರಿಂದ ಯಾವುದೇ ರೈತರ ಭೂಮಿಯನ್ನ ವಕ್ಫ್ ಬೋರ್ಡ್ಕ ತಗೊಳೋದಕ್ಕೆ ನಾವು ಒಪ್ಪೋದಿಲ್ಲ. ರೈತರ ಭೂಮಿ ಇಷ್ಟು ವರ್ಷಗಳಿಂದ ಸ್ವತಂತ್ರ ಬಂದಾಗಿನಿಂದ ಯಾವ ಥರ ಇತ್ತೋ ರೈತರ ಭೂಮಿ ರೈತರಿಗೆ ಇರ್ಬೋದು. ಅದರಲ್ಲಿ ಎಲ್ಲ ರೈತರು ಅಂದ್ರೆ ಎಲ್ಲರೂ ಸೇರ್ತಾರೆ, ಎಲ್ಲ ಜಾತಿಯ ರೈತರು ಇದ್ದಾರೆ, ಎಲ್ಲ ಧರ್ಮದ ರೈತರು ಇದ್ದಾರೆ. ಅವರಿಗೆ ಅನ್ಯಾಯ ಆಗ್ಕೂಡ್ದು ಅಂತೇಳಿ ನಾವು ರಾಜ್ಯದಾದ್ಯಂತ ಹೋರಾಟ, ಆ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲಿ ನಾಲ್ಕನೇ ತಾರೀಕು ಹೋರಾಟ ಅನ್ನೋದು ನಂಬ್ಕೊಂಡಿದ್ದೀರಿ. ಅದರಿಂದ ಚಿಕ್ಕಬಳ್ಳಾಪುರದಲ್ಲಿ, ಕೋಲಾರಲ್ಲಿ ಎಲ್ಲ ಕಡೆ ಹೋರಾಟ ನಡೀತಾ ಇರ್ತದೆ. ಆದ್ರಿಂದ ನಾವು ಚಿಕ್ಕಬಳ್ಳಾಪುರದಲ್ಲಿ ಭಾಗವಹಿಸಬೇಕು. ಚಿಕ್ಕಬಳ್ಳಾಪುರದವರೆಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ನಾವು ಹತ್ತು ಗಂಟೆಗೆ ಸೇರಿ ಇದರ ಬಗ್ಗೆ ಪ್ರತಿಭಟನೆ ಮಾಡಿ ಇವತ್ತು ರೈತರನ್ನ ಇರೋರ್ನ ರೈತರನ್ನ ನೆಮ್ಮದಿಯಲ್ಲಿ ಇಕ್ಕಿ, ರೈತರು ಇವತ್ತೇ ಕಷ್ಟಗಳಾಗಿದ್ದು ಬೆಳೆದಂಥ ಬೆಳೆ ಕೈಗೆ ಸಿಗ್ತಾ ಇಲ್ಲ, ರೈತರು ಇವತ್ತು ಅನ್ಯಾಯವಾಗಿ ಅನ್ಯಾಯ ಆಗ್ತಾ ಇದ್ದಾರೆ. ಅದರಲ್ಲಿ ಈ ರಾಜ್ಯ ಸರ್ಕಾರ ಯಾವತ್ತೂ ಆಗದಿರೋಂಥ ಆರ್ಡರ್ಗಳನ್ನ ಮಾಡಿ ಇವತ್ತು ಅನ್ಯಾಯ ಮಾಡ್ತಾ ಇದೆ. ಈ ಅನ್ಯಾಯದ ಬಗ್ಗೆ ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಬಿಜೆಪಿ ಮುಖಂಡರಿಗೂ ಇವತ್ತು ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಬೇಕು. ಅದೇ ರೀತಿ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇಪ್ಪತ್ತೈದು ಜನ ಸ್ವತಂತ್ರ ಹೋರಾಟಗಾರರು ಇದ್ದು ಅವರ ಸ್ಮರಣೆ ಸ್ಮರಣೆಗೋಸ್ಕರ ಅವರ ಕುಟುಂಬಗಳು ಹಾಗೂ ಚಿಂತಾಮಣಿ ಜನತೆ ಸೇರಿ ಒಂಬತ್ತನೇ ತಾರೀಕು ಕೆ ಎಂ ಡಿ ಚೌಟ್ರಿಯಲ್ಲಿ ಇವತ್ತು ಅವರ ಸವಿನೆನಪು, ಯಾರು ಸ್ವತಂತ್ರ ಹೋರಾಟ ಮಾಡಿದ್ರು ಇಪ್ಪತ್ತೈದು ಜನಗಳ ಸವಿನೆನಪು ಒಂದು ಪುಸ್ತಕ ಬಿಡುಗಡೆ ಹಾಗೂ ಎಲ್ಲ ನಾಯಕರು ಅವ್ರ ಬಗ್ಗೆ ಸವಿನೆನಪುಗಳು ಮಾಡಿಕೊಂಡು ಇವತ್ತು ಮುಂದಿನ ಪೀಳಿಗೆಗೋಸ್ಕರ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸ್ವತಂತ್ರ ಹೋರಾಟಗಾರರ ಇದ್ದಾರೆ ಅನ್ನೋದಕ್ಕೆ ಎಲ್ರಿಗೂ ಒಂದು ಬುಕ್ ಕೊಡ್ತಾ ಕಾರ್ಯಕ್ರಮದಲ್ಲಿ ಎಲ್ಲ ಚಿಂತಾಮಣಿ ನಾಗರಿಕರು, ಪತ್ರಕರ್ತರು, ಎಲ್ಲ ಸಮುದಾಯದ ಎಲ್ಲ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಈ ಮುಖಾಂತರ ನಾವು ಮಾಧ್ಯಮ ಮುಖಾಂತರ ನಾವೊಂದು ಸಂದೇಶ ಕೊಟ್ಟು ಬರಬೇಕು ಅಂತ ಒಂದು ಸ್ವಾಗತ ಕೋರ್ತಾ ಇದ್ದೀರಿ. ಆದ್ರಿಂದ ಎಲ್ಲರೂ ಬರಬೇಕಾಗಿ ಈ ಮೂಲಕ ಕೋರ್ಕೊಂತ
ಎಲ್ಲಿ ಪ್ರತಿಭಟನೆ ಹೇಗೆ?